ಯಾರೋ ಒಬ್ಬರು 500 ರೂಪಾಯಿ ಹಾಕಿ ಬ್ರೋ, ಎಣ್ಣೆ ಕುಡಿಯೋಕ್ಕೆ ಕಾಸಿಲ್ಲ, ಎಣ್ಣೆ ಕುಡಿದ್ಮೇಲೆ ರಿಟರ್ನ್ ಮಾಡ್ತೀನಿ ಅಂತ ಕೇಳಿದ್ದಾರೆ. ಸೊ 500 ಅಲ್ಲ, 1000 ರೂಪಾಯಿ ಹಾಕ್ತಾ ಇದ್ದೀನಿ. ಒಂದ್ಸಲ ಬ್ಯಾಲೆನ್ಸ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಇತ್ತೀಚೆಗೆ ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಒಂದು ಟ್ರೆಂಡಿಂಗ್ ಶುರುವಾಗಿದೆ. ಅದು ಏನಂದರೆ, ಈ ಆನ್ಲೈನಲ್ಲಿ ಭಿಕ್ಷೆ ಬೇಡದಂತಾರಲ್ಲ, ಸೊ ಆ ಥರ ಯಾರೋ ಕೆಲವರು ಅವಶ್ಯಕತೆ ಇರುವಂಥವ್ರಿಗೆ ಸಹಾಯ ಮಾಡಿದ್ರೆ ಅದನ್ನೇ ನೆಪವಾಗಿಟ್ಕೊಂಡು ಕೆಲವರು ನನಗೆ ಅದಿಲ್ಲ ಇದಿಲ್ಲ, 100 ರುಪೀಸ್ ಹಾಕಿ, 50 ರುಪೀಸ್ ಹಾಕಿ, ಎಣ್ಣೆ ಕುಡಿಬೇಕಂತ ಕಾಸು ಕೇಳ್ತಾರೆ. ಸೊ ಈ ಥರ ಎಲ್ಲ ದಯವಿಟ್ಟು ಯಾರು ಮಾಡಲಿಕ್ಕೆ ಹೋಗಬೇಡಿ. ಸೊ ಆ ಥರ ಕೇಳಿದ್ರೆ ದಯವಿಟ್ಟು ಅಂಥವ್ರಿಗೆ ಸಹಾಯ ಮಾಡಬೇಡಿ. ದುಡ್ಕೊಂಡು ತಿನ್ನೋ ಒಂದು ವಯಸ್ಸಲ್ಲಿ ಈ ಥರ ಸಹಾಯ ಕೇಳ್ತಾರೆ ಅಂದರೆ ಅವ್ರಿಗೆ ನಾಚಿಕೆ ಆಗಬೇಕು. ಏಕೆಂದರೆ ಯಾರಿಗೆ ಅವಶ್ಯಕತೆ ಇದೆಯೋ, ಯಾರು ಕಷ್ಟದಲ್ಲಿದ್ದಾರೋ ಅಂಥವ್ರಿಗೆ ಸಹಾಯ ಮಾಡ್ತಾ ಇದ್ದಾರೆ, ಓಕೆ ಅಂತದನ್ನ ಮಾಡಿ, ಆ ದೇವರ ಒಂದು ಆಶೀರ್ವಾದ ಸಹ ನಿಮ್ಗೆ ಇರುತ್ತೆ. ಸೊ ಅವಶ್ಯಕತೆ ಇದ್ದವರಿಗೆಲ್ಲ ನೀವು ಸಹಾಯ ಮಾಡೋದು ದಯವಿಟ್ಟು ಆ ಥರ ಯಾರು ಮಾಡ್ಲಿಕ್ಕೆ ಹೋಗಬೇಡಿ. ಲಾಸ್ಟ್ ಒಂದು ವೀಡಿಯೋದಲ್ಲಿ ನಾನು ನೋಡಿದೆ, ಯಾರೋ ಎಣ್ಣೆ ಕುಡಿಯೋಕ್ಕೆ ಒಂದು 500 ರೂಪಾಯಿ ಕೇಳಿದ್ರೆ ಯಾರೋ ಒಬ್ಬ ಯೂಟ್ಯೂಬರ್, ಹೆಸರು ಹೇಳೋದು ಬೇಡ, 1000 ರೂಪಾಯಿ ಹಾಕಿದ್ದೀನಿ ಅಂತ ಒಂದು ವೀಡಿಯೋನ ತೋರಿಸ್ತಾ. ದಯವಿಟ್ಟು ಯಾರು ಆ ಥರ ಮಾಡಲಿಕ್ಕೆ ಹೋಗಬೇಡಿ. ಯಾರಿಗೆ ಅವಶ್ಯಕತೆ ಇದೆಯೋ, ಕೆಲವರಿಗೆ ತಿನ್ನೋದಕ್ಕೆ ಅನ್ನ ಇಲ್ಲದೆ ಇರ್ತಕ್ಕಂಥ ಎಷ್ಟೋ ಜನ ಇವತ್ತಿದ್ದಾರೆ. ಸೊ ಅಂಥವ್ರಿಗೆ ಕೊಡ್ತಾರೆ, ಓಕೆ, ಅದು ಒಂದು ಖುಷಿಯ ವಿಚಾರ, ಆ ಒಂದು ಸಂತಸದ ಒಂದು ವಿಚಾರ ಅಂತಲೇ ಹೇಳ್ಬೋದು. ಯಾರಿಗೆ ಅವಶ್ಯಕತೆ ಇದೆಯೋ ಅವರು ದಯವಿಟ್ಟು ಕೇಳಲಿ, ತಗೊಳ್ಳಿ, ಬೇಡ ಅನ್ನಲ್ಲ. ಇನ್ಯಾರೋ ಒಬ್ಬ ಇನ್ಸ್ಟಾಗ್ರಾಮಲ್ಲಿ ನಾನು ನೋಡಿದೆ, ನನಗೆ ಇಷ್ಟು ಲಕ್ಷದ ಒಂದು ಬೈಕ್ ಬೇಕು, ಪ್ರತಿಯೊಬ್ಬರು ಸಹಾಯ ಮಾಡಿ ಅಂತ ಕೇಳ್ತಾರೆ. ಸೊ ನಿಮಗೆ ಬೈಕ್ ಬೇಕಾದರೆ ನಿಮಗೆ ದುಡಿಯುವಂಥ ಶಕ್ತಿ ಇದ್ದರೆ ನೀವು ದಯವಿಟ್ಟು ದುಡ್ಕೊಂಡು ಆ ಒಂದು ಬೈಕ್ನ ತೊಗೋಬೋದಲ್ವಾ. ಎಷ್ಟೋ ಜನ ಇವತ್ತು ಹ್ಯಾಂಡಿಕ್ಯಾಪ್ಸ್ ಎಲ್ಲ, ಅಂಗವಿಕಲರು ಸಾಕಷ್ಟು ಜನ ನಾವು ನೋಡ್ಬೋದು, ಇನ್ಸ್ಪೈರ್ ಆಗುತ್ತೆ ಅಂತವ್ರನ್ನೆಲ್ಲ ನೋಡಿದ್ರೆ. ಅಂಥವ್ರು ಕಷ್ಟಪಟ್ಟು ದುಡಿದು ಸಂಪಾದನೆ ಮಾಡ್ತಾ ಇದ್ದಾರೆ. ನಾವು ಆನ್ಲೈನಲ್ಲಿ ಭಿಕ್ಷೆ ಬೇಡ್ತಾ ಇದ್ದೀವಿ, ನಮಗೆ ನಾಚಿಕೆ ಆಗಬೇಕಲ್ವಾ. ಸೊ ಯಾರು ಆ ಥರ ಮಾಡ್ಲಿಕ್ಕೆ ಹೋಗಬೇಡ. ಆ ಥರ ಕೇಳಿದ್ರು ಯಾರೇ ಒಬ್ಬ ಯೂಟ್ಯೂಬರ್ ಆ ಥರ ಅವಶ್ಯಕತೆ ಇರೋರಿಗೆ ಮಾತ್ರ ಸಹಾಯ ಮಾಡಿ, ಅನಾವಶ್ಯಕವಾಗಿ ಎಲ್ರಿಗೂ ಸಹಾಯ ಮಾಡ್ಲಿಕ್ಕೆ ಹೋಗಬೇಡಿ. ಉಪಯುಕ್ತ ಆಗದೇ ಇರ್ತಕ್ಕಂಥವ್ರಿಗೆ ಯಾವುದೇ ಕಾರಣಕ್ಕೂ ಸಹಾಯ ಮಾಡಬೇಡಿ. ಸಾಕಷ್ಟು ಜನ ಇದ್ದಾರೆ, ಮಾಡಿದ್ರೆ ನಿಮಗೆ ಸಾಕಷ್ಟು ಜನ ಸಹಾಯ ಮಾಡುವಂಥವ್ರು ಸಾಕಷ್ಟು ಜನ ಇದ್ದಾರೆ. ಮತ್ತು ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವ್ರಿಗೆ ಖಂಡಿತವಾಗ್ಲೂ ನೀವು ಮಾಡಿ, ಹೆಲ್ಪ್ ಮಾಡಿ. ಅದಕ್ಕಿಂತ ಒಂದು ಒಳ್ಳೆಯ ಕೆಲಸ ಬೇರೆ ಯಾವುದಿಲ್ಲ ಅಂತ ನಾನು ಹೇಳ್ತೀನಿ. ಸೊ ಅದನ್ನು ನೀವು ಸೋಷಿಯಲ್ ಮೀಡಿಯಲ್ಲಿ ಹಾಕ್ತೀರಾ, ಓಕೆ, ಒಳ್ಳೇದೇ. ಬಟ್ ಎಣ್ಣೆ ಕುಡಿಯೋದಕ್ಕೆ ಇನ್ನೊಬ್ಬ ಇನ್ನೊಂದಕ್ಕೆ ಕೇಳ್ತಾನೆ, ಸೊ ಆ ಥರದಕ್ಕೆ ಯಾರು ಸಹಾಯ ಮಾಡ್ಲಿಕ್ಕೆ ಹೋಗ್ಬೇಡಿ. ಸೊ ಇವತ್ತು 50 ಕೇಳ್ತಾನೆ, ನಾಳೆ 100 ಕೇಳ್ತಾನೆ, ಎಣ್ಣೆ ಕುಡಿದ್ಮೇಲೆ ನಾನು ಮತ್ತೆ ರಿಟರ್ನ್ ಆಗ್ತೀನಿ ಅಂತ ಹೇಳ್ತಾನೆ. ಸೊ ಈ ಥರ ಎಲ್ಲ ಯಾರು ಮಾಡ್ಲಿಕ್ಕೆ ಹೋಗ್ಬೇಡಿ. ಲೈಕ್ಸು, ಕಮೆಂಟ್ಸು, ಸಬ್ಸ್ಕ್ರೈಬ್ಗೋಸ್ಕರ ಈ ಥರ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ಪ್ರೆಸೆಂಟ್ ಇರ್ತಕ್ಕಂಥ ಒಂದು ವಿಚಾರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಯಾರು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಯಾರು ಸಹಾಯ ಮಾಡ್ತಿದ್ರೆ ಮಾಡಿ, ಯಾರಿಗೆ ಅವಶ್ಯಕತೆ ಇದೆಯೋ ದಯವಿಟ್ಟು ಅವಶ್ಯಕತೆ ಇರೋರಿಗೆ ಸಹಾಯ ಮಾಡಿ. ಇವತ್ತು ಎಷ್ಟೋ ಜನರಿಗೆ ಒಂದು ಆಹಾರದ ವ್ಯವಸ್ಥೆ ಇರೋದಿಲ್ಲ, ಮನೆ ಇರೋದಿಲ್ಲ, ಅಂಥವ್ರಿಗೆಲ್ಲ ಮಾಡಿ, ಇಲ್ಲ ಬೇಡ ಅನ್ನಲ್ಲ. ಈಗಾಗಲೇ ಏನು ಬೇಸಿಗೆ ಕಾಲ ಈಗ ಎಲ್ಲ ಬಂದಿದೆ. ಈ ಬೇಸಿಗೆಯಲ್ಲಿ ನೀರಿನ ಒಂದು ಸಮಸ್ಯೆ ಸಾಕಷ್ಟು ಜನರಿಗೆ ಕಾಡ್ತಾ ಇರುತ್ತೆ. ಕುಡಿಯೋ ನೀರಿನ ವ್ಯವಸ್ಥೆ ಇರ್ಬೋದು, ಕೆಲವ್ರಿಗೆಲ್ಲ ಇರುತ್ತೆ, ಪ್ರಾಣಿ ಪಕ್ಷಿಗಳಿರ್ಬೋದು. ಸೊ ಆ ಥರ ಎಲ್ಲ ಮಾಡಿ, ಬೇಡ ಅನ್ನಿಲ್ಲ. ಬಟ್ ಕೆಟ್ಟದಕ್ಕೆ ಯಾರು ದಯವಿಟ್ಟು ಸಹಾಯ ಮಾಡಬೇಡಿ, ಕೆಟ್ಟದಕ್ಕೆ ಯಾರು ದಯವಿಟ್ಟು ಸಹಾಯನೂ ಕೇಳಬೇಡಿ. ಸೊ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಸೊ ಈ ಥರದ್ದು ಸ್ಟಾಪ್ ಮಾಡಿ ದಯವಿಟ್ಟು. ಇನ್ಸ್ಟಾಗ್ರಾಮು ಮತ್ತು ಫೇಸ್ಬುಕ್ಕಲ್ಲಿ ನಾನು ನೋಡ್ತಾ ಇದ್ದೀನಿ, ಈ ಥರದ್ದನ್ನು ಸ್ಟಾಪ್ ಮಾಡಿ, ಭಿಕ್ಷೆ ಬೇಡೋದನ್ನು. ಯಾರಿಗೆ ಅವಶ್ಯಕತೆ ಇದೆಯೋ, ದಯವಿಟ್ಟು ಯಾರಿಗೆ ಅವಶ್ಯಕತೆ ಇದೆ ಅವ್ರು ಕೇಳಿ, ತಪ್ಪೇನಿಲ್ಲ. ಅನಾವಶ್ಯಕವಾಗಿ ಯಾರು ಕೇಳಕ್ಕೆ ಹೋಗಬೇಡಿ. ಕೆಲವೊಂದು ಕಮೆಂಟ್ಸ್ ನೋಡಿದ್ರೆ ನನಗೆ ಹೆಲಿಕಾಪ್ಟರ್ ತೊಗೋಬೇಕು, ನಾನು ಬೈಕ್ ತೊಗೋಬೇಕು, ನಾನು ಇನ್ನೊಂದು ತೊಗೋಬೇಕು, ಮತ್ತೊಂದು ತೊಗೋಬೇಕು. ಸೊ ಸಹಾಯ ಮಾಡ್ತಾರೆ ಅಂದರೆ ನಾವು ಎಲ್ಲಿ ಎಷ್ಟು ತೀರಾ ಒಂದು ಕೆಳಮಟ್ಟಕ್ಕಾದರೂ ಇಳಿದು ಬಿಡೋದಂದರೆ ನಿಜಕ್ಕೊಂದು ಬೇಸರದ ಸಂಗತಿ ಅಂತಲೇ ಹೇಳ್ಬೋದು. ಸೊ ಯಾರೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ, ದಯವಿಟ್ಟು ಉಪಯುಕ್ತ ಆಗುವವ್ರಿಗೆ, ಅಂದರೆ ಯಾರಿಗೆ ಉಪಯೋಗ ಆಗುತ್ತೆ ಅಂಥವ್ರಿಗೆ ಸಹಾಯ ಮಾಡಿ. ಕಷ್ಟದಲ್ಲಿರೋರಿಗೆ ನಿಜವಾಗ್ಲೂ ಅದು ಹೆಲ್ಪ್ಫುಲ್ ಆಗುತ್ತೆ. ಸೊ ಈ ವಿಡಿಯೋ ಇಷ್ಟ ಆದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ.